ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹ್ಯಾಪಿ ಗೆಳೆಯ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ಉದ್ಯೋಗ ಪಡಿಬೇಕು ಅನ್ನೋದು ಎಷ್ಟೋ ಯುವಕರ ಕನಸಾಗಿರುತ್ತೆ. ಅದಕ್ಕೋಸ್ಕರನೇ ಸಮಾನ ಮನಸ್ಕರ ಶಿಕ್ಷಕರೆಲ್ಲ ಸೇರಿ ಸಂಕಲ್ಪ ಶಿಕ್ಷಕರ ವೇದಿಕೆ ಮಾಡ್ಕೊಂಡಿದ್ದಾರೆ. ಇದರಿಂದ ಎಷ್ಟೋ ಯುವಕರ ಕನಸು ನನಸಾಗ್ತಾ ಇದೆ. ಈ ಸಂಕಲ್ಪ ಶಿಕ್ಷಕರ ವೇದಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುವ ನಂದೀಶ್ ಸರ್ ಬಗ್ಗೆ ಅವರ ಸ್ನೇಹಿತರು ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಅದರ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ. ಸಂಪೂರ್ಣವಾಗಿ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ gundlupete ಯ ಸ್ಥಳೀಯ ಪ್ರತಿಭೆ ಮಹೇಶ್ ಅವರ ಈ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸಂಕಲ್ಪ ಶಿಕ್ಷಕರ ವೇದಿಕೆ ಹಾಗೂ ನಂದೀಶ್ ವ್ಯಕ್ತಿತ್ವದ ಪರಿಚಯವನ್ನ ಮಾಡಿಕೊಡುವಂತಹ ಒಂದು ಸಣ್ಣ ಪ್ರಯತ್ನವನ್ನ ನಾನು ಮಾಡ್ತೀನಿ. ನಾನು ಮತ್ತು ನಂದೀಶ್ ಒಟ್ಟಿಗೆ 2005ರಲ್ಲಿ ನಾವು ಸರ್ಕಾರಿ ಕೆಲಸಕ್ಕೆ ನಾವು ನೇಮಕವಾದಂಥವರು. ನಂದೀಶ್ ಭೀಮನಬೀಡು ಸರ್ಕಾರಿ ಪ್ರೌಢಶಾಲೆಯಲ್ಲಾದರೆ ನಾನು ನಾಗರಾಜ್ ಶರ್ಮನ್ ತೆರಕಣಾಂಬಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದಲ್ಲಿ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ gundlupete ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನ ನಾವು ಗಮನದಲ್ಲಿ ಇಟ್ಕೊಂಡು 2006ನೇ ಇಸ್ವಿಯಿಂದಲೇ ನಾವು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮತ್ತು ಸ್ವಾಮಿ ವಿವೇಕಾನಂದರ ಹೆಸರಿನಲ್ಲಿ ಡಿಸೆಂಬರ್ ಮತ್ತು ಜನವರಿ ತಿಂಗಳ ಈ ಅವಧಿಯಲ್ಲಿ ತಾಲೂಕು ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ವಿ. ಅದರ ಮುಖ್ಯ ಉದ್ದೇಶ ಗ್ರಾಮೀಣ ಮಕ್ಕಳಲ್ಲಿ ಒಂದು ಸ್ಪರ್ಧಾತ್ಮಕ ಮನೋಭಾವ ಬರಬೇಕು ಅನ್ನೋದಾಗಿತ್ತು. ಜೊತೆಗೆ ಮುಂದೆ ಆ ಥರ ಯಾವುದಾದ್ರೂ ಸರ್ಕಾರಿ ನೌಕರಿಗೆ ಸೇರುವಂತಹ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಾವು 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕೊಡುವಂತಹ ಉದ್ದೇಶದಿಂದ ನಾವು ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ಆರಂಭಿಸಿದ್ವಿ. ಸೊ ಅದಾದ ನಂತರ ನಮ್ಮ ಹಲವಾರು ಮಿತ್ರರುಗಳ ಸಲಹೆಯ ಮೇರೆಗೆ 2011ರಲ್ಲಿ ನಾವು ಸಂಕಲ್ಪ ಶಿಕ್ಷಕರ ವೇದಿಕೆ ಅಂತ ಒಂದು ಎಲ್ಲ ಒಂದು ಸಮಾನ ಮನಸ್ಕರ ಶಿಕ್ಷಕರ ಬಳಗವನ್ನು ನಾವು ಮಾಡ್ಕೊಂಡ್ವಿ. ಮುಖ್ಯವಾಗಿ ಆ ದಿನ ನಮ್ಮ ತಾಲೂಕಿನಲ್ಲಿದ್ದಂತಹ ಕೊರತೆ ಯಾವುದೇ ಒಂದು ಕೋಚಿಂಗ್ ಕ್ಲಾಸ್ಗಳಾಗಲಿ ಅಥವಾ ತರಬೇತಿ ಕೇಂದ್ರಗಳು ನಮ್ಮಲ್ಲಿ ಇರಲಿಲ್ಲ. ಅದನ್ನ ನೀಗಿಸುವಂತಹ ಒಂದು ಪುಟ್ಟ ಪ್ರಯತ್ನವಾಗಿ ನಾವು ಮದ್ದಾನೇಶ್ವರ ಶಾಲೆಯಲ್ಲಿ ಆ ಮಕ್ಕಳಿಗಾಗಿ, ಅಂದ್ರೆ ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರು ಆಗ್ತಾ ಇರ್ತಾರೋ ಅವರಿಗೆ ಒಂದು ತರಬೇತಿ ಕೇಂದ್ರವನ್ನ ಆರಂಭಿಸಿದ್ವಿ. ಅಡವಿ ಮಠದ ಪಡಗೂರು ಶ್ರೀಗಳು ನಮಗೆ ಅದಕ್ಕೆ ಸ್ಥಳಾವಕಾಶವನ್ನ ಮಾಡಿಕೊಟ್ಟಿದ್ರು. ಜೊತೆಗೆ ನಮ್ಮ JSS ಕಾಲೇಜಿನ ಪ್ರಾಂಶುಪಾಲರನ್ನ ನಾನು ಇಲ್ಲಿ ಜ್ಞಾಪಿಸ್ಕೊಳ್ಬೇಕು, ಶ್ರೀಯುತ ಮಹದೇವ ಸ್ವಾಮಿ ಅವರನ್ನ. ನಮ್ಮ ಎಲ್ಲ ಸಮಯದಲ್ಲೂ ಅವರು ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಾಗೆ ನನ್ನ ಎಲ್ಲ ಶಿಕ್ಷಕ ಮಿತ್ರರುಗಳು ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೇನೆ ಅವರು ನಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಆಗುವಂತಹ ತರಗತಿಗಳನ್ನೆಲ್ಲವನ್ನು ಕೂಡ ನಡೆಸಿಕೊಟ್ಟಿದ್ದಾರೆ. ಸೊ ಅವರೆಲ್ಲರ ನಿಷ್ಕಲ್ಮಶವಾದಂತಹ ಸೇವೆಯಿಂದಾಗಿ ಈ ಸಂಕಲ್ಪ ಶಿಕ್ಷಕರ ವೇದಿಕೆ ಇದುವರೆಗೂ ಒಂದು 400ಕ್ಕೂ ಹೆಚ್ಚಿನ ನಮ್ಮ ತಾಲೂಕಿನ ಪ್ರತಿಭೆಗಳಿಗೆ ವಿವಿಧ ನೌಕರಿಗಳನ್ನ ತೆಗೆದುಕೊಂಡು ಈಗ ತಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಸೊ ಇದರೆಲ್ಲರ ಮುಖ್ಯ ಕಾರಣ ನಮ್ಮ ನಂದೀಶ್ ಅದಕ್ಕೆ ಹಾಕಿರುವಂತಹ ಶ್ರಮ. ಸೊ ಅವರ ಈ ಒಂದು ನಿರಂತರವಾದಂತಹ ಶ್ರಮ, ಅವರ ವೈಯಕ್ತಿಕವಾಗಿಯೂ ಹಣವನ್ನು ಹಾಕಿ ಭೀಮನಬೀಡು ಶಾಲೆ ಅಷ್ಟೇ ಅಲ್ಲದೆ ಇಡೀ ತಾಲೂಕಿನ ಮಕ್ಕಳಿಗಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಶ್ರೀಯುತರ ಸೇವೆಯನ್ನ ಕೃತಜ್ಞತಾಪೂರ್ವಕವಾಗಿ ಸ್ಮರಿಸುತ್ತಾ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನಷ್ಟೇ ಪಡೆದಿರುವಂತಹ, ಇಡೀ ದೇಶಕ್ಕಾಗಿಯೇ ಮಾದರಿ ಆಗಿರುವಂತಹ ಶಿಕ್ಷಕರ ನಂದೀಶ್ರವರ ಈ ನಿಸ್ವಾರ್ಥ ಸೇವೆಯನ್ನ ನಾವು ಗೌರವಿಸೋಣ. ಅವರಿಗೆ ಭಗವಂತ ಮತ್ತಷ್ಟು ಹೆಚ್ಚಿನ ಶಕ್ತಿಯನ್ನು ನೀಡಲಿ, ಸಮಾಜ ಸೇವೆಯ ಮುಖ ಮಾಡಲಿ ಅಂತ ಹೇಳ್ತಾ ನಾನು ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತೇನೆ. ಧನ್ಯವಾದಗಳು.
ನಮ್ಮ ಸ್ನೇಹಿತರಾದಂಥ ಶ್ರೀಯುತ ನಂದೀಶ್ ಸರ್ ಅವರ ಬಗ್ಗೆ ಹೇಳಬೇಕು ಅಂತಂದ್ರೆ, ಅವರು ಪ್ರಸ್ತುತ ಸರ್ಕಾರಿ ಭೀಮನ್ಬೀಡು ಪ್ರೌಢಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. 2005ನೇ ಇಸ್ವಿಯಿಂದ ಇದುವರೆಗೂ ಅದೇ ಶಾಲೆಯಲ್ಲಿ ಅವರು ಸಮಾಜ ವಿಜ್ಞಾನ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಅಲ್ಲಿನ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡಿ ಆ ಊರಿನಲ್ಲಿ ಸುಮಾರು 25ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸರ್ಕಾರಿ ಸೇವೆಗೆ ಸೇರಿರ್ತಾರೆ ಇವರ ಮಾರ್ಗದರ್ಶನದಲ್ಲಿ. ಮುಂದುವರೆದು ಶ್ರೀ ಶ್ರೀ ನಂದೀಶ್ ಸರ್ ಅವರು 2010ನೇ ಇಸ್ವಿ ತನಕನೂ ಸುತ್ತಮುತ್ತಲ ಗ್ರಾಮಗಳಲ್ಲಿ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ಒಂದು ತರಬೇತಿನ ನೀಡ್ತಕ್ಕಂಥದ್ದು, ಅವರಿಗೆ ಮಾರ್ಗದರ್ಶನ ನೀಡ್ತಕ್ಕಂಥದ್ದು, ಈ ರೀತಿಯಾದ ಸೇವೆಯನ್ನ ಮಾಡ್ತಾ ಒಂದು ಶಿಕ್ಷಕ ಸಮೂಹ ಒಂದು ತೀರ್ಮಾನವನ್ನ ಮಾಡಿಕೊಂಡು ಶ್ರೀಯುತ ನಂದೀಶ್ ಸರ್ ಅವರು ಹಾಗೂ ಅವ್ರ ಜೊತೆ ನಮ್ಮ ತೆರಕಣಾಂಬಿ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಶ್ರೀಯುತ ನಾಗರಾಜ್ ಶರ್ಮನ್ ಸರ್ ಇವರಿಬ್ಬರ ಒಂದು ಇವರು ರೂವಾರಿಗಳಾಗಿ ಪ್ರಾರಂಭಿಸಿದಂತಹ ಒಂದು ಸಂಕಲ್ಪ ಶಿಕ್ಷಕ ವೇದಿಕೆ ಸುಮಾರು 30ಕ್ಕೂ ಹೆಚ್ಚು ಸಕ್ರಿಯ ಶಿಕ್ಷಕರುಗಳನ್ನ, ನಮ್ಮ ತಾಲೂಕಿನ ಶಿಕ್ಷಕರುಗಳನ್ನ ಒಳಗೊಂಡಂತೆ ಸಂಕಲ್ಪ ಶಿಕ್ಷಕರ ವೇದಿಕೆ ಪ್ರಾರಂಭ ಆಯಿತು. ಆ ಸಂಕಲ್ಪ ಶಿಕ್ಷಕರ ವೇದಿಕೆ ಪ್ರಾರಂಭ ಆದಾಗಿನಿಂದ ಅದಕ್ಕೊಂದು ಸ್ಥಳದ ಅವಶ್ಯಕತೆ ಇದ್ದಾಗ, ವಿದ್ಯಾರ್ಥಿಗಳಿಗೆ ತರಬೇತಿ ಮಾಡಲಿಕ್ಕೆ ತರಗತಿ ಅವಶ್ಯಕತೆ ಇದ್ದಾಗ ನಮ್ಮ ಮದ್ದಾನೇಶ್ವರ ಪ್ರೌಢಶಾಲೆಯಲ್ಲಿ ಅಲ್ಲಿ ನಾವು ಮಾಡೋಣ ಅಂತ ತೀರ್ಮಾನ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಪಡಗೂರು ಶ್ರೀಗಳಾದಂಥ ಶ್ರೀಮನ್ನಿರಂಜನ ಶಿವಲಿಂಗೇಂದ್ರ ಮಹಾಸ್ವಾಮಿಗಳವ್ರನ್ನ ಕೇಳ್ಕೊಂಡಾಗ ಅವರು ತುಂಬ ಮನಸ್ಸಿನಿಂದ ಒಪ್ಪಿ ಅವಕಾಶವನ್ನ ಮಾಡಿಕೊಟ್ರು. ಅಲ್ಲಿಂದ ಸತತ ಕಳೆದ 2 ವರ್ಷದವರೆಗೂ ಇಲ್ಲಿವರೆಗೂ ಅಲ್ಲೇ ನಾವು ತರಗತಿಯನ್ನು ನಡೆಸ್ತಾ ಇದ್ವಿ. ಸುಮಾರು ನಮ್ಮ ತಾಲೂಕಿನಾದ್ಯಂತ 400ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಸ್ಪರ್ಧಾರ್ಥಿಗಳು ಸರ್ಕಾರಿ ಸೇವೆಗೆ ಸೇರಿರ್ತಾರೆ. ಇದಕ್ಕೆ ಪ್ರಮುಖ ಕಾರಣ ಸಂಕಲ್ಪ ಶಿಕ್ಷಕ ವೇದಿಕೆ ಮತ್ತು ಸರ್ಕಾರಿ ಸೇವೆಗೆ ಸೇರಿದಂತಹ ವಿದ್ಯಾರ್ಥಿಗಳ ಪರಿಶ್ರಮ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ನಮ್ಮ ಒಂದು ಶಿಕ್ಷಕ ವೇದಿಕೆ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ನಮ್ಮ ಶಿಕ್ಷಕ ವೇದಿಕೆ ವಿಶೇಷತೆ ಏನಪ್ಪಾ ಅಂತಂದ್ರೆ, ಅಲ್ಲಿ ಯಾವುದೇ ರೀತಿ ಪದಾಧಿಕಾರಿಗಳು ಅಂತ ಇರೋದಿಲ್ಲ. ಅದರ ಬದಲಿಗೆ ಎಲ್ಲರೂ ಸಹ ಸಕ್ರಿಯ ಸದಸ್ಯರೇ. ಆ ನಿಟ್ಟಿನಲ್ಲಿ ಇದನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರು ನಂದೀಶ್ ಸರ್ ಅವರು ಮತ್ತೆ ನಾಗರಾಜ್ ಶರ್ಮಾ ಅವರು. ಅವರ ಒಂದು ಪ್ರಯತ್ನದ ಫಲವಾಗಿ ಈಗ ನಡೀತಾ ಇದೆ. ಪ್ರಸ್ತುತ ಏನಾಗಿದೆ ಅಂತಂದ್ರೆ, ನಮ್ಮ ಮಾನ್ಯ ಶಾಸಕರಾದ ಶ್ರೀಯುತ ಗಣೇಶ್ ಪ್ರಸಾದ್ ಅವರು ಕಳೆದ 2 ವರ್ಷದಿಂದ ಈಚೆಗೆ ನಮಗೆ ಒಂದು ಪ್ರತ್ಯೇಕವಾಗಿ ಒಂದು ಸ್ಥಳವನ್ನು ಗುರುತಿಸಿಕೊಂಡು ಒಂದು ಬಾಡಿಗೆ ಮನೆಯನ್ನ ತೆಗೆದುಕೊಂಡು ಆ ಬಾಡಿಗೆ ಮನೆಯಲ್ಲಿ ಈಗ ನಾವು ಸುಸಜ್ಜಿತವಾದ ಒಂದು ಕೊಠಡಿ, ಹಾಗೂ ಅದಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯ ಬೋಧನೋಪಕರಣಗಳು ಎಲ್ಲವನ್ನೂ ಒದಗಿಸಿಕೊಟ್ಟಿದ್ದಾರೆ ನಮ್ಮ ಸಂಗಮ ಪ್ರತಿಷ್ಠಾನ ಆಲಳ್ಳಿ ವತಿಯಿಂದ. ಆ ನಿಟ್ಟಿನಲ್ಲಿ ಈಗ ನಮ್ಮ ಮದ್ದಾನೇಶ್ವರ ಶಾಲೆಯ ಹಿಂಭಾಗದ ಒಂದು ರಸ್ತೆಯಲ್ಲಿ ಅಲ್ಲಿ ಒಂದು ಸಂಕಲ್ಪ ಶಿಕ್ಷಕ ವೇದಿಕೆಗೆ ಒಂದು ವ್ಯವಸ್ಥಿತವಾದಂತಹ ಕಟ್ಟಡ ಇದೆ. ಅಲ್ಲಿ ವಿದ್ಯಾರ್ಥಿಗಳು, ಸ್ಪರ್ಧಾರ್ಥಿಗಳು ಈಗ ಅಧ್ಯಯನವನ್ನ ಮಾಡ್ತಾ ಇದ್ದಾರೆ. ಈಗಲೂ ಸಹ ಸಕ್ರಿಯವಾಗಿ ನಮ್ಮ ಸಂಕಲ್ಪ ಶಿಕ್ಷಕ ವೇದಿಕೆ ನಡೀತಾ ಇದೆ. ಇದಕ್ಕೆ ಕಾರಣಕರ್ತರು ಯಾರಪ್ಪ ಅಂತಂದ್ರೆ ನಮ್ಮ ಶ್ರೀಯುತ ನಂದೀಶ್ ಸರ್ ಅವರು. ಮುಂದುವರೆದು ಹೇಳಬೇಕು ಅಂದ್ರೆ ಶಾಲೆಯಲ್ಲಿ ಅವರ ವಿಚಾರಗಳನ್ನ ಕುರಿತು ಹೇಳ್ಬೇಕು ಅಂತಂದ್ರೆ, ಭೀಮನಬೀಡು ಗ್ರಾಮ ಅದು ನಮ್ಮ ಕೇರಳದ ಒಂದು ಗಡಿ ಪ್ರದೇಶದಲ್ಲಿ ಇರ್ತಕ್ಕಂತಹ ಗ್ರಾಮ. ಅಲ್ಲಿನ ಪೋಷಕರುಗಳು ವಲಸೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಮಕ್ಕಳು ವಾಸಕ್ಕೆ ಸಮಸ್ಯೆ ಆಗ್ತಿತ್ತು ಭೀಮನಬೀಡು ಗ್ರಾಮದಲ್ಲಿ. ಆ ಎಲ್ಲಾ ವಿದ್ಯಾರ್ಥಿಗಳನ್ನ gundlupete ಹಾಸ್ಟೆಲ್ಗೆ ಅವ್ರನ್ನ ಜಾಯಿನ್ ಮಾಡಿಸಿ ಪ್ರತಿನಿತ್ಯ ಆ ಮಕ್ಕಳು ಭೀಮನಬೀಡು ಶಾಲೆಯಿಂದ gundlupete ಹಾಸ್ಟೆಲ್ ಬಂದು ಉಳ್ಕೊಂಡು ರಾತ್ರಿವರೆಗೂ ಓದ್ಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟು, ಬೆಳಿಗ್ಗೆ ಎದ್ದು ಹೋಗಿ ಅವರೇನೆ ಬೆಳಗಿನ ಜಾವ 5 ಗಂಟೆ 5:30 ಅಷ್ಟೊತ್ತಿಗೆ ಹೋಗಿ ಅವ್ರನ್ನ ಎಬ್ಸಿ ಓದಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಷ್ಟಾದ್ರೂ ಸಹ ಯಾವುದೇ ಪ್ರಶಸ್ತಿಗಳಿಗೆ, ಪುರಸ್ಕಾರಗಳಿಗೆ ಅವರು ಆಸೆಯನ್ನ ಪಟ್ಟಂತವರಲ್ಲ. ಯಾರಾದ್ರೂ ನಾವೆಲ್ಲ ಸ್ನೇಹಿತರುಗಳು ಸೇರ್ಕೊಂಡು ದಯಮಾಡಿ ಇಂತಹ ಪ್ರಶಸ್ತಿಗೆ ತಾವು ಅಪ್ಲಿಕೇಶನ್ ಹಾಕ್ಬೇಕು ಸರ್, ಅರ್ಜಿಯನ್ನ ಹಾಕಿ ಅಂತ ನಾವು ಕೇಳ್ಕೊಂಡಾಗ, ದಯಮಾಡಿ ನನ್ಗೆ ಯಾವುದೇ ಪ್ರಶಸ್ತಿ ಪುರಸ್ಕಾರಗಳು ಬೇಡ ಸರ್, ನಮ್ಮ ವಿದ್ಯಾರ್ಥಿಗಳ ಜೀವನ ಅವರು ಶೈಕ್ಷಣಿಕವಾಗಿ ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೊಂಡ್ರೆ ಸಾಕು ಎನ್ನುವಂತಹ ನಿಟ್ಟಿನಲ್ಲಿ ಶ್ರೀಯುತ ನಂದೀಶ್ ಸರ್ ರೀತಿಯಾದ ಶಿಕ್ಷಕರು ಸಿಗ್ತಕ್ಕಂಥದ್ದು ನಮ್ಮ ವಿದ್ಯಾರ್ಥಿಗಳ ಪುಣ್ಯ. ಆ ನಿಟ್ಟಿನಲ್ಲಿ ನಮ್ಮ ನಂದೀಶ್ ಸರ್ ಅವರು ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ಇಡೀ ರಾಜ್ಯಕ್ಕೆ ಮಾದರಿಯಾಗಿರ್ತಕ್ಕಂಥ ಶಿಕ್ಷಕರಾಗಿದ್ದಾರೆ. ಅವ್ರಿಗೆ ಇನ್ನೂ ಅವರ ಒಂದು ಮಕ್ಕಳ ಕುರಿತು ಅವರಲ್ಲಿರ್ತಕ್ಕಂಥ ಒಲವು, ಉತ್ಸಾಹ ಇಮ್ಮಡಿಯಾಗ್ಲಿ, ನೂರು ಮಡಿಯಾಗ್ಲಿ. ಈ ನಿಟ್ಟಿನಲ್ಲಿ ಅವರಿಂದ ಸಾಕಷ್ಟು ವಿದ್ಯಾರ್ಥಿಗಳು ಅವರ ಜೀವನವನ್ನು ರೂಪಿಸ್ಕೊಳ್ಳಲಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
2004ರಲ್ಲಿ ಭೀಮನ್ಬೀಡು ಗ್ರಾಮದಲ್ಲಿ ಪ್ರೌಢಶಾಲೆಯನ್ನು ಸರ್ಕಾರ ಪ್ರಾರಂಭ ಮಾಡ್ತದೆ. ಪ್ರಾರಂಭ ಆದ ಸಂದರ್ಭದಲ್ಲಿ ನಂದೀಶ್ ಶಿಕ್ಷಕರು ಅಲ್ಲಿಗೆ ಬರ್ತಾರೆ ಪ್ರೌಢಶಾಲೆಗೆ. ಪ್ರೌಢಶಾಲೆಗೆ ಬಂದಂತಹ ಸಂದರ್ಭದಲ್ಲಿ ಅವರು ವಿದ್ಯಾರ್ಥಿಗಳ ಬಗ್ಗೆ ತುಂಬಾ ಕಾಳಜಿ ವಹಿಸಿ ಉತ್ತಮ ಶಿಕ್ಷಣ ದೊರೆಯುವ ಮಟ್ಟದಲ್ಲಿ ಅವರು ಪ್ರಯತ್ನ ಮಾಡ್ತಾರೆ. ಜೊತೆಗೆ ಅವರು ಈಗ 2025 ಇಸ್ವಿಯಲ್ಲಿ ಇದ್ದೀವಿ. ಸುಮಾರು 19 ವರ್ಷಗಳ ಕಾಲ ನಮ್ಮ ಭೀಮನ್ಬೀಡು ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮತ್ತೆ ಈಗಲೂ ಕೂಡ ಸೇವೆ ಸಲ್ಲಿಸ್ತಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪಾಠ ಪ್ರವಚನಗಳನ್ನ ನೀಡ್ತಾ ಉತ್ತಮ ರೀತಿಯಲ್ಲಿ ಒಳ್ಳೆ ಪ್ರಜೆಗಳನ್ನಾಗಿ ರೂಪಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಭೀಮನ್ಬೀಡು ಪ್ರೌಢಶಾಲೆ ಸುಮಾರು gundlupete ಯಿಂದ 8 ಕಿಲೋಮೀಟರ್ ಅಂತರದಲ್ಲಿದೆ. ಈ ಸಂದರ್ಭದಲ್ಲಿ ಅಲ್ಲಿರುವ ವಿದ್ಯಾರ್ಥಿಗಳನ್ನ gundlupete ಯ ಸೋಮೇಶ್ವರ ಹಾಸ್ಟೆಲ್ ನಲ್ಲೂ ಕೂಡ ಅವರು ಕರ್ಕೊಬಂದು ಅಲ್ಲೇ ವಾಸ್ತವ್ಯ ಮಾಡಿಸಿ ಅವ್ರಿಗೆ ಹೆಚ್ಚುವರಿ ಟ್ಯೂಷನ್ ಕೂಡ ಉಚಿತವಾಗಿ ಕೊಟ್ಟು ಮಕ್ಕಳ ಶಿಕ್ಷಣ ಮಟ್ಟ ಉತ್ತಮ ಮಟ್ಟಕ್ಕೆ ಬರೋದಕ್ಕೆ ತುಂಬಾ ಪ್ರಯತ್ನ ಮಾಡ್ತಾ ಇದ್ದಾರೆ. ಜೊತೆಗೆ ರಜಾ ದಿನಗಳಲ್ಲೂ ಸಹ ಅವರು ಹಬ್ಬ ಹರಿದಿನಗಳು ಯಾವುದನ್ನು ಕೂಡ ಲೆಕ್ಕಕ್ಕೆ ತಗೊಳ್ಳದೆ ಭೀಮನ್ಬೀಡು ಪ್ರೌಢಶಾಲೆಯಲ್ಲಿ ವಿಶೇಷ ತರಗತಿಗಳನ್ನು ಕೂಡ ತೆಗೆದುಕೊಂಡು ನಮ್ಮ ಗ್ರಾಮಾಂತರ ಭಾಗದ ಮಕ್ಕಳ ವಿದ್ಯಾಭ್ಯಾಸದ ಏಳ್ಗೆಗಾಗಿ ತುಂಬಾ ಶ್ರಮ ಪಡ್ತಾ ಇದ್ದಾರೆ, ತುಂಬಾ ಶ್ರಮ ವಹಿಸ್ತಾ ಇದ್ದಾರೆ ಕೂಡ. ಅದರ ಜೊತೆಗೆ ಭೀಮನ್ಬೀಡು ಗ್ರಾಮದಲ್ಲಿ ಸುಮಾರು 2006ನೇ ಇಸ್ವಿಯಲ್ಲಿ ಬೆರಳೆಣಿಕೆಯಷ್ಟು ಸರ್ಕಾರಿ ನೌಕರರು ಇದ್ರು. ಈ ಸಂದರ್ಭದಲ್ಲಿ ನಾವು 30ಕ್ಕೂ ಹೆಚ್ಚು ಎಲ್ಲಾ ವಿಧದ ಸರ್ಕಾರಿ ನೌಕರನ್ನ ನಾವು ಗ್ರಾಮದಲ್ಲಿ ಕಾಣಬಹುದಾಗಿದೆ. ಪ್ರೌಢಶಾಲಾ ಬಂದಾದ್ನಿಂದ ಮತ್ತೆ ಅಲ್ಲಿನ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಶಿಕ್ಷಣ ಪಡೆಯಕ್ಕೆ ಸ್ಟಾರ್ಟ್ ಮಾಡಿದಾಗ್ಲಿಂದ ಮತ್ತೆ ನಂದೀಶ್ ಮಾಸ್ಟರ್ ಅಂತಹ ಶಿಕ್ಷಕರಿಂದಾಗಿ ಕೂಡ ಇದು ಸಾಧ್ಯವಾಗಿದೆ ಅಂತ ಹೇಳಕ್ ಬಯಸ್ತೀನಿ. ಜೊತೆಗೆ ನಂದೀಶ್ ಮಾಸ್ಟರ್ ಅವರು ಸಂಕಲ್ಪ ಶಿಕ್ಷಕರ ವೇದಿಕೆ ಅದನ್ನು ಕೂಡ ಪ್ರಾರಂಭ ಮಾಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬರೆಯುವಂತಹ ವಿದ್ಯಾರ್ಥಿಗಳಿಗೆ, ಉದಾಹರಣೆಗೆ SDA, FDA, police ಪೇದೆ ಈ ರೀತಿಯ ನೇಮಕಾತಿಗಳಿಗೆ ಅವರು ಉಚಿತವಾಗಿ ಕೂಡ ತರಬೇತಿಯನ್ನ ಅಲ್ಲಿ ಮಕ್ಕಳಿಗೆ ನೀಡ್ತಾ ಆ ಒಂದು ಸರ್ಕಾರಿ ನೌಕರಗಳನ್ನ ಸೃಷ್ಟಿಸುವುದಲ್ಲೂ ಕೂಡ ಇವರು ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೊತೆಗೆ ನಂದೀಶ್ ಮಾಸ್ಟರ್ ಬಂದಾಗ್ಲಿಂದ ನಮ್ಮ ಭೀಮನ್ಬೀಡು ಗ್ರಾಮದ ವಾತಾವರಣ ಮತ್ತೆ ಅಲ್ಲಿನ ಶಿಕ್ಷಣದ ಗುಣಮಟ್ಟ ತುಂಬಾ ಉತ್ತಮ ರೀತಿಯಲ್ಲಿ ಮುಂದೆ ಬಂದಿದೆ. ಮತ್ತೆ ಶಿಕ್ಷಕ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರುಗಳನ್ನ ಹೆಚ್ಚಾಗಿ ಅವರು ತೊಡಗಿಸ್ಕೊಂಡು ತುಂಬಾ ತಮ್ಮ ಅಣ್ಣ ತಮ್ಮಿಂದ್ರು ಮಕ್ಕಳು ತರ ರೀತಿಯಲ್ಲಿ ಅವರು ನೋಡ್ತಾ ಬರೋದ್ರಿಂದ, ಜೊತೆಗೆ ಅವ್ರನ್ನ ಕೇರ್ ಮಾಡ್ತಾ ಇರೋದ್ರಿಂದ ಈ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಒಂದು ಶಿಕ್ಷಣದ ಅಭಿವೃದ್ಧಿ ಮತ್ತು ಕೆಲವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸರ್ಕಾರಿ ನೌಕರಿಯನ್ನ ಪಡೆಯಲು ಕೂಡ ಸಾಧ್ಯವಾಗಿದೆ. ಇದು ಎಲ್ಲ ನಮ್ಮ ನಂದೀಶ್ ಮಾಸ್ಟರ್ ಅವರ ಒಂದು 19 ವರ್ಷಗಳ ನಿರಂತರ ಸೇವೆಯಿಂದ ಈ ಒಂದು ಅಭಿವೃದ್ಧಿ ಸಾಧ್ಯ ಆಗಿದೆ. ಅಲ್ಲಿಯ ಪರಿಸರ ವಾತಾವರಣ ಮತ್ತೆ ಮಧ್ಯಾಹ್ನ ಊಟ ಮಾಡ್ಬೇಕಾದ್ರೆ ಮಕ್ಕಳಿಗೆ ಊಟದ ವ್ಯವಸ್ಥೆಗೆ ಅವರು ಬೇರೆ ಬೇರೆ ಜನಗಳ ಹತ್ರ ವಂತಿಗೆ ಹಣವನ್ನ ಪಡೆದು ಆ ಹಣದಿಂದ ಅಲ್ಲಿ ಊಟದ ಟೇಬಲ್ ನ ನಿರ್ಮಾಣ ಮಾಡೋದು ಇರ್ಬೋದು. ಜೊತೆಗೆ ನಮ್ಮ gundlupete ಆಡಳಿತದ ಗಣೇಶ್ ಪ್ರಸಾದ್ ಸರ್ ಅವರನ್ನು ಕೂಡ ಅವರು ರಿಕ್ವೆಸ್ಟ್ ಮಾಡ್ಕೊಂಡು ಆ ಒಂದು ಪ್ರೌಢಶಾಲೆಯ ಕಮಾನುಗಳ ನಿರ್ಮಾಣ ಮಾಡೋದಕ್ಕೆ ತುಂಬಾ ಶ್ರಮ ವಹಿಸಿದ್ದಾರೆ. ಈ ರೀತಿಯಾಗಿ ಒಂದು ಭೀಮನ್ಬೀಡು ಪ್ರೌಢಶಾಲೆಯ ಗಿಡ ಮರಗಳು ಮತ್ತು ಪರಿಸರದ ಒಂದು ಬೆಳವಣಿಗೆಗೆ ತುಂಬಾ ಕಾರಣೀಭೂತರಾಗಿದ್ದಾರೆ ಅಂತ ಹೇಳ್ತೀನಿ ನಂದೀಶ್ ಮಾಸ್ಟರ್ ಅವರು. ಜೊತೆಗೆ ಭೀಮನ್ಬೀಡು ಗ್ರಾಮದಲ್ಲಿ ಓದುವಂತಹ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಕೆಲವು ಸಂದರ್ಭಗಳು ಶಾಲೆಯಿಂದ ದೂರ ಉಳಿತಾ ಇದ್ರು. ಈ ಸಂದರ್ಭದಲ್ಲಿ ಪ್ರತಿ ಮನೆಗಳಿಗೆ ಅವರು ಭೇಟಿ ನೀಡಿ ಪೋಷಕರಲ್ಲಿ ಮನವಿ ಮಾಡಿ ಮಗಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲೆಯನ್ನು ತಪ್ಪಿಸಿಕೊಳ್ಳದಂತೆ ಮನವಿ ಮಾಡಿ ಆ ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೂಡ ನೀಡ್ತಾ ಬಂದಿದ್ದಾರೆ. ಈಗ ಭೀಮನಬೀಡು ಗ್ರಾಮದಲ್ಲಿ ಡ್ರಾಪ್ ಔಟ್ಸ್ ಮಕ್ಕಳುಗಳ ಸಂಖ್ಯೆ ಕಡಿಮೆಯಾಗಿದೆ ಅಂತ ಹೇಳಕ್ಕೆ ಬಯಸ್ತೀನಿ. ವಿಶೇಷ ರಜಾ ದಿನಗಳಲ್ಲಿ, ಹಬ್ಬ ದಿನಗಳಲ್ಲೂ ಕೂಡ ವಿಶೇಷ ತರಗತಿಗಳನ್ನ ತೆಗೆದುಕೊಂಡು ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾಭ್ಯಾಸ ಮಾಡ್ತಾ ಅವರು ಮುನ್ನಡೆ ಉನ್ನತ ಶಿಕ್ಷಕರಾಗಿ ಮುಂದೆ ಬಂದಿದ್ದಾರೆ. ಜೊತೆಗೆ ಒಂದು ಭೀಮನಬೀಡು ಪ್ರೌಢಶಾಲೆಯ ಅಭಿವೃದ್ಧಿಗೆ ತುಂಬಾ ಶ್ರಮ ವಹಿಸಿದ್ದಾರೆ ಅಂತ ಹೇಳಲು ಬಯಸ್ತೀನಿ.